ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಈಗ ಆಲ್ರೆಡಿ ನೀವು ತಮ್ನೇಲ್ ನೋಡಿರೋ ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ದಾಸವಾಳ ಗಿಡಕ್ಕೆ ಬೇಕಾಗಿರುವಂಥ ಒಂದು ಒಳ್ಳೆ ಫರ್ಟಿಲೈಸರ್ನ ಹೇಳಕ್ಕಂತ ಬಂದಿದ್ದೀನಿ. ಇದರ ರಿಸಲ್ಟ್ ತುಂಬ ಚೆನ್ನಾಗಿದೆ. ನಾನು ಇದನ್ನು ಯೂಸ್ ಮಾಡ್ತೀನಿ. ಕಿಚನಿಂದ ಬರುವಂಥ ವೇಸ್ಟಿಂದ ಕೆಲವೊಬ್ಬರು ಕಾಂಪೋಸ್ಟ್ ಕೂಡ ಮಾಡ್ತಾರೆ ಮನೆಯಲ್ಲಿಯೇ ಕಿಚನ್ ವೇಸ್ಟ್ ಕಾಂಪೋಸ್ಟನ್ನು. ಬಟ್ ಕೆಲವರು ಅಂತಂದರೆ ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಕಿಚನಿಂದ ಬರುವಂಥ ವೇಸ್ಟ್ನ ಯಾವ ರೀತಿ ನಮ್ಮ ಗಿಡಗಳಿಗೆ ನಾವು ಯೂಸ್ ಮಾಡ್ಕೋಬೋದು ಅನ್ನೋದು ಗೊತ್ತಿಲ್ಲದೇ ಇರೋ ಕಾರಣ ಅದು ಡೈರೆಕ್ಟಾಗಿ ಡಸ್ಟ್ಬಿನ್ಗೆ ಹೋಗುತ್ತೆ. ಸೊ ಈ ರೀತಿ ಆಗಬಾರ್ದು. ಇದೇ ರೀತಿ ಈ ವಿಡಿಯೋದಲ್ಲಿ ತೋರಿಸುತ್ತಾ ಇದ್ದೀನಿ ನೋಡಿ, ಅಷ್ಟೇ ಚೆನ್ನಾಗಿ ನಿಮ್ಮ ಗಿಡಗಳಲ್ಲೂ ದಾಸವಾಳ ಹೂಗಳು ಅರಳಬೇಕು ಅಂತಂದರೆ ಈ ಫರ್ಟಿಲೈಸರ್ನ ನೀವು ಯೂಸ್ ಮಾಡ್ಬೋದು. ಡಸ್ಟ್ಬಿನ್ನಿಗೆ ಹಾಕೋ ಬದಲು ಒಂದು ಬಾಕ್ಸ್ಗೆ ಹಾಕಿ ಅದಕ್ಕೆ ನೀರು ಹಾಕಿ ಇಟ್ಟು ಹಾಗೇ ಅದನ್ನು 2ರಿಂದ 3 ದಿನ ಬಿಟ್ಟು ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಗಿಡಗಳಿಗೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲವನ್ನೂ ಈ ಫರ್ಟಿಲೈಸರಿಂದ ನಾವು ಕೊಡ್ಬೋದು. ಅದು ಯಾವುದು ಫರ್ಟಿಲೈಸರ್, ಹಾಗೆ ಅದನ್ನು ಯಾವ ರೀತಿ ನಾವು ತಯಾರಿಸೋದು, ಎಷ್ಟು ದಿನಕ್ಕೊಂದ್ಸಲ ಕೊಡೋದು ಎಲ್ಲವನ್ನೂ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದೇ ಗಿಡದಲ್ಲಿ ಇಷ್ಟೊಂದು ಹೂಗಳು, ಇಷ್ಟೊಂದು ಮೊಗ್ಗುಗಳು ಹೇಗೆ ಬರುತ್ತೆ? ನರ್ಸರಿಯಿಂದ ತಂದಾಗ ತುಂಬ ಚೆನ್ನಾಗಿ ಹೂಗಳಿರುತ್ತೆ, ಮೊಗ್ಗುಗಳಿರುತ್ತೆ. ಅದಾದ ಮೇಲೆ ಸುಮಾರು ಜನ ಇದನ್ನು ನೋಟಿಸ್ ಮಾಡಿರ್ತೀರ, ಮನೆಗೆ ತಂದಾದ ಮೇಲೆ ಎಷ್ಟು ಮೊಗ್ಗುಗಳಿರುತ್ತೆ ಅಷ್ಟು ಮಾತ್ರ ಹೂಗಳಾದಮೇಲೆ ಹೊಸ ಚಿಗುರುಗಳು, ಹೊಸ ಮೊಗ್ಗುಗಳು ಬರೋದಿಲ್ಲ. ಯಾಕೆ ಗೊತ್ತಾ? ನರ್ಸರಿಯಲ್ಲಿ ಯೂರಿಯಾ, NPK, DAP ಈ ಥರ ಕೆಮಿಕಲ್ ಫರ್ಟಿಲೈಸರ್ ಅಂತಂದರೆ ಕೆಮಿಕಲ್ ಫರ್ಟಿಲೈಸರಿಂದ ಫಾಸ್ಟಾಗಿ ಹೂಗಳು ಬರುತ್ತೆ, ಹಾಗೆ ಗ್ರೋತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಗಿಡದ ಲೈಫ್ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋ ಹಾಗೆ ಕೆಮಿಕಲ್ ಫರ್ಟಿಲೈಸರ್ನ ಕಡಿಮೆ ಮಾಡಿ ಕೆಮಿಕಲ್ ಫರ್ಟಿಲೈಸರ್ ಥರನೇ ವರ್ಕ್ ಆಗುವಂಥ ಮನೆಯಲ್ಲೇ ವೇಸ್ಟಿಂದ ತಯಾರಿಸ್ಕೊಳ್ಳುವಂಥ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನಿಮ್ಮ ಗಿಡಗಳಿಗೆ ಕೊಡೋದ್ರಿಂದ ನಿಮ್ಮ ನರ್ಸರಿಗಳಲ್ಲಿ ಯಾವ ರೀತಿ ಹೂಗಳು ಗೊಂಚಲು ಗೊಂಚಲಾಗಿ ಬರುತ್ತೋ ಅದೇ ರೀತಿ ಇಲ್ಲಿ ನೋಡ್ತಾ ಇದ್ದೀರಾ, ಅಷ್ಟೇ ಚೆನ್ನಾಗಿ ಹೂಗಳು ನನ್ನ ಗಾರ್ಡನಲ್ಲಿ ಅರಳುತ್ತೆ. ಸೊ ಕಿಚನಿಂದ ಬರುವಂಥ ವೇಸ್ಟಿಂದ ಈ ಫರ್ಟಿಲೈಸರ್ನ ತಯಾರಿಸ್ಕೊಬರೋಣ. ಅದೇ ನೀವೀಗ ಆಲ್ರೆಡಿ ತಮ್ಮನೇಲಿ ನೋಡಿರೋ ಹಾಗೆ ಆಲೂಗಡ್ಡೆ. ಆಲೂಗಡ್ಡೆ ನೀವು ಕಿಚನಲ್ಲಿ ಸಾಮಾನ್ಯವಾಗಿ ಯೂಸ್ ಮಾಡ್ತಾನೇ ಇರ್ತೀರ, ಹಾಗೆ ಬನಾನಾ ಪೀಲ್ ಕೂಡ ಯೂಸ್ ಮಾಡ್ತಾ ಇರ್ತೀರ. ಅಂತಂದರೆ ಬನಾನಾನ ತಿಂದ್ಬಿಟ್ಟು ಡಸ್ಟ್ಬಿನ್ಗೆ ಬನಾನಾ ಪೀಲ್ ಹಾಕ್ತೀರಾ. ಇನ್ಮೇಲೆ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಇವತ್ತಿನ ಫರ್ಟಿಲೈಸರ್ ಮೇಯ್ನಾಗಿ ನಾನು ಆಲೂಗಡ್ಡೆ ಮತ್ತು ಬನಾನಾ ಪೀಲಿಂದ ಯಾವ ರೀತಿ ಫರ್ಟಿಲೈಸರ್ನ ತಯಾರಿಸೋದು ಅನ್ನೋದ್ರ ಬಗ್ಗೆನೇ ಮಾತಾಡೋಕ್ಕಂತ ಬಂದಿದ್ದೀನಿ. ಕೆಲವೊಂದು ಟಿಪ್ಗಳನ್ನ ದಾಸವಾಳ ಗಿಡಕ್ಕೆ ಕೊಟ್ಬಿಡ್ತೀನಿ.
ಇಷ್ಟು ಚೆನ್ನಾಗಿ ಇಷ್ಟು ದೊಡ್ಡದಾಗಿ ಹೂಗಳು ಅರಳಬೇಕು ಅಂತಂದರೆ ಕೆಲವೊಂದು ಕೇರ್ನ ನಾವು ತಗೋಬೇಕಾಗುತ್ತೆ. ಎಲ್ಲ ಲಿಕ್ವಿಡ್ ಫರ್ಟಿಲೈಸರ್ ಅಂತಂದರೆ ಆರ್ಗ್ಯಾನಿಕ್ ಆಗಿ ಮಾಡುವಂಥ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾವುದು ಈಸಿ ಆಗುತ್ತೋ, ನಿಮ್ಗೆ ಯಾವುದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೋ ಅದನ್ನು ನೀವು 15 ದಿನಕ್ಕೆ ಒಂದ್ಸಲ ಯೂಸ್ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ಫರ್ಟಿಲೈಸರ್ನ ಯಾವ ರೀತಿ ತಯಾರಿಸೋದು ಅಂತ ನೋಡ್ಕೊಬರೋಣ. ನಾನು ತುಂಬ ಡಿಟೇಲ್ಡಾಗಿ ಅದನ್ನು ತೊಗೊಂಡಿಲ್ಲ, because ಸಿಪ್ಪೆ ಏನಿಲ್ಲ. ಸಿಪ್ಪೆನ ನೀವು ತೆಗೆದು ಡಸ್ಟ್ಬಿನ್ಗೆ ಹಾಕೋದನ್ನು ಆಲೂಗಡ್ಡೆ ಸಿಪ್ಪೆ ಮತ್ತು ಬನಾನ 1 ಲೀಟ್ರ್ ನೀರಲ್ಲಿ ಈ ರೀತಿಯಾಗಿ 3 ದಿನದವರೆಗೂ ನೆನೆಯೋಕ್ಕೆ ಇಟ್ಟರೆ ಈ ರೀತಿಯಾಗಿ ಆಗುತ್ತೆ. ಇದನ್ನು ನಾವೇನು ಮಾಡಬೇಕು ಅಂತಂದರೆ ಈ ಸಿಪ್ಪೆನೆಲ್ಲ ಬಿಟ್ಬಿಟ್ಟು ನೀರನ್ನು ಮಾತ್ರ ನಾವು ತಗೋಬೇಕಾಗುತ್ತೆ. ಆ ನೀರಿಗೆ ಯಾವ ರೀತಿಯಾಗಿ ನಾವು ಪ್ರಪೋರ್ಷನ್ನ ಮಿಕ್ಸ್ ಮಾಡಬೇಕು ನಾರ್ಮಲ್ ನೀರು ಅಂತಂದರೆ, ಇವಾಗ ನೀವು ಇದನ್ನು ಸೋಸ್ಕೊಂಡು ಆದಮೇಲೆ ಜರಡಿ ಹಿಡಿದು ಆದಮೇಲೆ ಎಷ್ಟು ನೀರು ಬಂದಿರುತ್ತೆ ಅಲ್ವಾ, ಈ ಎಷ್ಟು ಫರ್ಟಿಲೈಸರ್ ಬಂದಿರುತ್ತೆ ಅದರಷ್ಟೇ ಅಂತಂದರೆ 1:1 ರೇಷಿಯೋದಲ್ಲಿ 3 ದಿನ ಬಿಟ್ಟರೆ, ಅಥವಾ ನೀವು 7 ದಿನ ಬಿಡ್ತೀರಾ ಅಂತಂದರೆ 1:2 ರೇಷಿಯೋದಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಾರ್ಮಲ್ ನೀರು ಜೊತೆಗೆ ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಈ ಬನಾನಾ ಪೀಲಲ್ಲಿ ಹಾಗೆ ಈ ಪೊಟ್ಯಾಟೊ ಪೀಲಲ್ಲಿ ಏನಿದೆ ಅಂತಂದರೆ NPK natural ಆಗಿ, ಕೆಮಿಕಲ್ ಅಲ್ಲದೆ ನ್ಯಾಚುರಲ್ ರೀತಿಯಲ್ಲಿ NPK, nitrogen, phosphorus ಹಾಗೆ ಪೊಟ್ಯಾಷಿಯಮ್ ಈ ಮೂರೂ ಇರೋದ್ರಿಂದ ಗಿಡಗಳಿಗೆ ಬೇಕಾಗಿರುವಂಥ, ಅಂದರೆ ಹೂಗಳು ಬಿಡೋಕ್ಕೆ ಬೇಕಾಗಿರುವಂಥ ಎನರ್ಜಿ ಈ ಫರ್ಟಿಲೈಸರ್ ಕೊಡುತ್ತೆ, ಗಿಡನ ಬೂಸ್ಟ್ ಮಾಡುತ್ತೆ, ಹೆಚ್ಚೆಚ್ಚಾಗಿ ಹೂಗಳು ಬರುತ್ತೆ. 15 ದಿನಕ್ಕೊಂದ್ಸಲ ಇದನ್ನು ಯೂಸ್ ಮಾಡಿ ರಿಸಲ್ಟ್ನ ಕಾಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.